ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು akkamahadeviಯವರ ಒಂದು ಬಹಳ ಮುಖ್ಯವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ akkamahadevi vachana, ಬೇಡಿಕೆಯ ನಿರಾಕರಣೆ ಅನ್ನೋ ಭಾಗ. ಇದರ ಮುಖ್ಯ ಉದ್ದೇಶ ಅಂದ್ರೆ ಈ ಬೇಡೋದು ಮತ್ತು ಅದಕ್ಕೆ ಸಿಗೋ ದಾನ ಇದೆಯಲ್ಲ, ಇದರ ಬಗ್ಗೆ ಅಕ್ಕನ ಯೋಚನೆಗಳೇನು, ಅದರ ಆಧ್ಯಾತ್ಮಿಕ ಪರಿಣಾಮಗಳೇನು ಅಂತ ಅರ್ಥ ಮಾಡ್ಕೊಡೋದು. ವಚನ ಶುರುವಾಗೋದೇ ಹೀಗೆ: ಒಡಲ ಕಳವಳಕ್ಕಾಡಿ ಅಡವಿಯ ಪೊಕ್ಕೆನು, ಗಿಡುಗಿಡುದಪ್ಪದೆ ಬೇಡಿದೆ ನಿನ್ನಂಗಕ್ಕೆಂದು. ಅಂದ್ರೆ ದೇಹದ ಹಸಿವು, ಅದರ ಅಗತ್ಯಕ್ಕಾಡಿ ಅಕ್ಕ ಕಾಡಿಗೆ ಹೋಗ್ತಾಳೆ, ಅಲ್ಲಿ ತನ್ನ ಶರೀರಕ್ಕೋಸ್ಕರ ಬೇಡ್ತಾಳೆ. ಇದು ನೋಡಕ್ಕೊಂದು ಸಹಜವಾದ ಕ್ರಿಯೆ ಅನ್ಸುತ್ತೆ.
ಹೌದು, ಸಹಜನೇ. ಆದ್ರೆ ಇಲ್ಲೊಂದು ಸೂಕ್ಷ್ಮ ವಿಚಾರ ಇದೆ ನೋಡಿ. ಜನರು ಭಿಕ್ಷೆ ಕೊಡ್ತಾರೆ ಆಕೆಗೆ, ಅದು ಸರಿ. ಆದ್ರೆ ವಚನದಲ್ಲೇ ಹೇಳ್ದ ಹಾಗೆ ಅವು ನೀಡಿದವು ತಮ್ಮ ಲಿಂಗಕ್ಕೆಂದು. ಅಂದ್ರೆ ಅವ್ರು ಕೊಡ್ತಿರೋದು ತಮ್ಮ ಇಷ್ಟ ದೈವಕ್ಕೆ ಒಂದು ಅರ್ಪಣೆಯನ್ನು ಭಾವನೆಯಿಂದ, ಅದ್ರಿಂದ ತಮ್ಗೆ ಪುಣ್ಯ ಸಿಗುತ್ತೆ ಅಂತ.
ಹಾ, ಸರಿ ಸರಿ. ಅವರು ಕೊಡೋದು ಒಂದು ಧಾರ್ಮಿಕ ಕ್ರಿಯೆ ತರಹ. ಆದರೆ ಇದರ ಪರಿಣಾಮ ಅಕ್ಕನ ಮೇಲೆ ಅದು ಬೇರೆನೇ ಆಗ್ತಿದೆ ಅಲ್ವಾ? ಆಕೆನೇ ಹೇಳ್ತಾಳೆ ನೋಡಿ, ಆನು ಬೇಡಿ ಭವಿಯಾದೆನು, ಅವು ನೀಡಿ ಭಕ್ತರಾದವು. ಇದು ಸ್ವಲ್ಪ ಗೊಂದಲ ಅನ್ಸುತ್ತೆ ಅಲ್ವಾ? ತಾನು ಬೇಡಿ ಲೌಕಿಕಳಾದೆ, ಅವರು ಕೊಟ್ಟು ಭಕ್ತರಾದರು. ಯಾಕೆ ಹೀಗೆ? ಇದರ ಅರ್ಥವೇನು?
ಖಂಡಿತವಾಗಿಯೂ ಇದೇ ವಚನದ ಮುಖ್ಯ ತಿರುಳು. ಇಲ್ಲಿ ಅಕ್ಕನಿಗೆ ಏನು ಅರಿವಾಗುತ್ತೆ ಅಂದ್ರೆ, ಆ ಬೇಡುವ ಸ್ಥಿತಿ, ಅಂದ್ರೆ ಇನ್ನೊಬ್ಬರ ಮೇಲೆ ಅವಲಂಬಿತಳಾಗುವ ಆ ಒಂದು ಕ್ರಿಯೆ ಇದೆಯಲ್ಲ, ಅದು ಅವಳನ್ನ ಮತ್ತೆ ಭವಕ್ಕೆ ಎಳೀತಿದೆ. ಅಂದ್ರೆ ಈ ಲೌಕಿಕ ಪ್ರಪಂಚಕ್ಕೆ, ಅದರ ಬಂಧನಗಳಿಗೆ ಮತ್ತೆ ಸೆಳೀತಾ ಇದೆ. ಆದ್ರೆ ಯಾರು ದಾನ ನೀಡಿದ್ರೋ ಅವರು ತಮ್ಮ ಶ್ರದ್ಧೆಯಿಂದ ಭಕ್ತಿಯಿಂದ ಕೊಟ್ಟು ಅವರು ಭಕ್ತರಾದ್ರು, ಅವರಿಗೆ ಪುಣ್ಯ ಸಿಕ್ತು.
ಹೋ, ಹಾಗಾದ್ರೆ ದಾನನ ಕೊಟ್ಟೋರಿಗೆ ಒಳ್ಳೇದಾಯ್ತು, ಆದರೆ ಸ್ವೀಕರಿಸಿದ ಅಕ್ಕನಿಗೆ ಅದು ಆಧ್ಯಾತ್ಮಿಕವಾಗಿ ಹಿನ್ನಡೆ ಅಂತ ಅನಿಸ್ತಾ ಇದೆ.
ಹೌದು, ಅದೇ. ಇಲ್ಲಿ ದಾನದ ಕ್ರಿಯೆಗಿಂತ ಮುಖ್ಯವಾಗಿ ಆ ಬೇಡುವ ಸ್ಥಿತಿಯಿಂದ ಉಂಟಾಗುವ ಅವಲಂಬನೆ, ಅದೇ ಅಕ್ಕನಿಗೆ ದೊಡ್ಡ ಸಮಸ್ಯೆಯಾಗಿ ಕಾಣಿಸ್ತಿದೆ.
ಹಾ, ಅರ್ಥವಾಯಿತು. ಅಂದ್ರೆ ಸಮಸ್ಯೆ ದಾನ ಸ್ವೀಕರಿಸೋದ್ರಲ್ಲಿ ಅಲ್ಲ, ಬದಲಿಗೆ ಆ ಅವಲಂಬನೆಯ ಸ್ಥಿತಿಯಲ್ಲಿ ಇದೆ ಅಂತ. ಈ ಒಂದು ಕೊಡುಕೊಳ್ಳುವಿಕೆಯ ಚಕ್ರ ಇದು ತನ್ನನ್ನ ತನ್ನ ಗುರಿಯಿಂದ, ಅಂದ್ರೆ ತನ್ನ ಚೆನ್ನಮಲ್ಲಿಕಾರ್ಜುನನಿಂದ ದೂರ ಮಾಡ್ತಿದೆ ಅಂತ ಆಕೆಗೆ ಅನ್ಸಿರಬೇಕು ಅಲ್ವಾ?
ನಿಖರವಾಗಿ ಅದೇ ಭಾವನೆ. ಆ ಅವಲಂಬನೆ ಅನ್ನೋದು ಅವಳ ಆಧ್ಯಾತ್ಮಿಕ ಸಾಧನೆಗೆ, ಆ ಏಕಾಗ್ರತೆಗೆ ಅಡ್ಡಿಯಾಗ್ತಿದೆ ಅಂತ ಅರಿವಾಗುತ್ತೆ. ಅದಕ್ಕೆ ಅದರಿಂದಾಗಿಯೇ ಆಕೆ ಒಂದು ಬಹಳ ಕಠಿಣವಾದ ನಿರ್ಧಾರಕ್ಕೆ ಬರ್ತಾಳೆ.
ಹೌದು ಹೌದು, ಆ ವಚನದ ಕೊನೆಯ ಸಾಲು ಅದು ಬಹಳ ಮುಖ್ಯ ಅಲ್ವಾ? ಇನ್ನು ಬೇಡಿದೆ ನಾದಡೆ ಚೆನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ. ಇದು ಸುಮ್ಮನೆ ಇನ್ನು ಬೇಡಲ್ಲ ಅನ್ನೋ ಮಾತಲ್ಲ, ಇದೊಂದು ದೊಡ್ಡ ಪ್ರತಿಜ್ಞೆ. ಅಂದ್ರೆ ಈ ಲೌಕಿಕ ಅವಲಂಬನೆಗಳನ್ನ ಪೂರ್ತಿಯಾಗಿ ಬಿಟ್ಟು ಸಂಪೂರ್ಣವಾಗಿ ದೇವರಿಗೆ ಶರಣಾಗೋದು ಮತ್ತು ಸ್ವಾವಲಂಬನೆಯ ಕಡೆಗೆ ಒಂದು ದಿಟ್ಟ ಹೆಜ್ಜೆ ಇಡೋದು. ತನ್ನ ದೈವದ ಮೇಲೆ ಆಣೆ ಮಾಡ್ತಾವೆ.
ಸಂಪೂರ್ಣವಾಗಿ ಸರಿ ಹೇಳಿದ್ರಿ. ಈ ವಚನ ಇದೆಯಲ್ಲ, ಇದು ಶರಣತತ್ವದ ತಿರುಳನ್ನೇ ಹಿಡಿದಿಡುತ್ತೆ ಅಂತ ಹೇಳ್ಬೋದು. ಕಾಯಕದ ಮಹತ್ವ, ಸ್ವಾವಲಂಬನೆ, ಲೌಕಿಕ ಅವಲಂಬನೆಗಳನ್ನ ಆದಷ್ಟು ಕಡಿಮೆ ಮಾಡ್ಬೇಕು ಅನ್ನೋ ವಿಚಾರ ಇದೆಲ್ಲ ಇದರಲ್ಲಿದೆ. ನಮ್ಮ ದೇಹದ ಅಗತ್ಯಗಳು ಮತ್ತೆ ನಮ್ಮ ಆಧ್ಯಾತ್ಮಿಕ ಗುರಿಗಳು, ಇದರ ನಡುವೆ ನಡೆಯೋ ಒಂದು ಆಂತರಿಕ ಸಂಘರ್ಷವನ್ನ ಅಕ್ಕನ ಮಾತುಗಳು ಇಲ್ಲಿ ಸ್ಪಷ್ಟವಾಗಿ ತೋರಿಸುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಕೊನೆಯದಾಗಿ ಯೋಚನೆ ಮಾಡೋಕೊಂದು ಪ್ರಶ್ನೆ ಉಳಿಯುತ್ತೆ. ಈ ವಚನದಿಂದ ನಮಗೆ ನಿಜವಾದ ಭಕ್ತಿ ಅಂದ್ರೆ ಆಧ್ಯಾತ್ಮಿಕ ದಾರಿಯಲ್ಲಿ ಸ್ವಾವಲಂಬನೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗತ್ತೆ. ಆದ್ರೆ ಇನ್ನೊಂದು ಯೋಚನೆ ಬಂತು. ಈಗ ತುಂಬಾ ಪವಿತ್ರವಾದ ಭಾವನೆಯಿಂದ, ಒಳ್ಳೆ ಉದ್ದೇಶದಿಂದ ಯಾರಾದರೂ ಸಹಾಯ ಮಾಡಿದ್ರು ಅಂದ್ಕೊಳ್ಳಿ, ಅದನ್ನು ಸ್ವೀಕರಿಸೋದು ಕೂಡ ಆಧ್ಯಾತ್ಮಿಕವಾಗಿ ಮುಂದುವರಿಯುವ ದಾರಿಯಲ್ಲಿ ಏನೋ ಒಂದು ಸೂಕ್ಷ್ಮವಾದ ಬಂಧನವನ್ನ ಉಂಟು ಮಾಡ್ಬೋದಾ? ಇದು ಯೋಚಿಸಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತವಾಗ್ಲು. ಇದು ಆಳವಾದ ಚಿಂತನೆಗೆ ಹಚ್ಚುವ ಪ್ರಶ್ನೆ.